ಆ, ನಮಸ್ಕಾರ, R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ KSET ಮತ್ತು ರಾಯಚೂರು ವಿ ನೇಮಕಾತಿಗೆ ಸಂಬಂಧಪಟ್ಟಂತೆ ಇಪ್ಪತ್ನಾಲ್ಕನೇ ತಾರೀಕಿಗೆ ಎಕ್ಸಾಮ್ ನಡೀತಾ ಇದೆ. ಇದರ ಕುರಿತಾಗಿ ಆ, ವಸ್ತ್ರ ಸಂಹಿತೆಯನ್ನು ಬಿಡುಗಡೆ ಮಾಡಿದ್ದಾರೆ ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು. ಓಕೆ, ಹೀಗಾಗಿ ಆ, ಈ ವಿಡಿಯೋದಲ್ಲಿ ನಾನು ನಿಮಗೆ ಯಾವ ರೀತಿಯಾಗಿ ಪುರುಷರು ಮತ್ತು ಮಹಿಳೆಯರು ಆ, ವಸ್ತ್ರ ಸಂಹಿತೆಯನ್ನು ಉಟ್ಕೋಬೇಕು ಮತ್ತು ಯಾವೆಲ್ಲ ವಸ್ತುಗಳನ್ನು ಡಿ ನಿಷೇಧಿಸಲಾಗಿದೆ ಮತ್ತು ಏನನ್ನು ಎಕ್ಸಾಮಿಗೆ ತೊಗೊಂಡು ಹೋಗಬೇಕು, ಈ ನಾಲ್ಕನ್ನು ಸಹಿತ ಈ ಲೆಟರಾಗಿ ಡೀಟೇಲಾಗಿ ಕೊಟ್ಟಿದ್ದಾರೆ. ಇದನ್ನೆಲ್ಲ ಡೀಟೇಲ್ ಆಗಿ ತಮಗೆ ತಿಳಿಸ್ತಾ ಬರ್ತೀನಿ ಅಂತ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ KSET ಗ್ರೂಪ್ ಇದೆ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. ಓಕೆ, ಇಲ್ಲಿ ಪುರುಷರಿಗೆ ಸಂಬಂಧಪಟ್ಟಂತೆ ವಸ್ತ್ರ ಸಂಹಿತೆಯನ್ನು ಕೊಟ್ಟಿದ್ದಾರೆ. ಆ, ಇಲ್ಲಿ ಯಾವ ರೀತಿಯಾಗಿದೆ ಅಂತಂದರೆ, ಪುರುಷರು ಯಾರು ಫುಲ್ ಶರ್ಟ್ನ ಹಾಕ್ಕೋಬಾರ್ದು. ಫು- ಏನು ಮ್, ಪೂರ್ಣ ತೋಳಿನ ಶರ್ಟನ್ನಾಗಿರ್ಬೋದು, ಟೀ ಶರ್ಟನ್ನಾಗಿರೋ ಹಾಕ್ಕೊಳ್ಳುವಂಗಿಲ್ಲ. ಆದಷ್ಟು ಏನು ಮಾಡಿದ್ರೆ ಅರ್ಧ ತೋಳಿನ ಶರ್ಟನ್ನು ಹಾಕ್ಕೊಳ್ಳಿ ಮತ್ತು ಸಾಧ್ಯವಾದಷ್ಟು ಅಂತ ಕೊಟ್ಟಿದ್ದಾರೆ. ಓಕೆ, ಸಾಧ್ಯವಾದಷ್ಟು ಅಂದರೆ ಪಾಸಿಬಿಲಿಟಿ ನೀವು ಫಿಫ್ಟಿ ಫಿಫ್ಟಿ. ಕಾಲರ್ ರಹಿತ ಶರ್ಟನ್ನು ಧರಿಸಿ. ಅಂದರೆ ಕಾಲರ್ ಒಳಗಡೆ ಏನಾದರೂ ಇಟ್ಕೊಳ್ಳುವಂಥ ಬ್ಲೂಟೂತ್ ಡಿವೈಸ್ ಆಗಿರ್ಬೋದು, ಏನಾದ್ರು ಇಟ್ಕೊಳ್ಳುವಂಥ ಚಾನ್ಸ್ ಇದೆ, ಕಾಪಿ ಇಟ್ಕೊಳ್ಳುವಂಥ ಚಾನ್ಸ್ ಇದೆ. ಹೀಗಾಗಿ ಕಾಲರ್ ರಹಿತ ಶರ್ಟನ್ನು ಹಾಕ್ಕೊಳ್ಳಿ ಅಂತ ಕೊಟ್ಟಿದ್ದಾರೆ. ಇನ್ನು ಎರಡನೇದು ಏನಂತಂದರೆ, ಸರಳವಾದಂಥ ಒಂದು ಪ್ಯಾಂಟನ್ನು ತಗೊಳ್ಳಿ ಅಂತ ಕೊಡ್ತಾರೆ ಅವರು. ಜೇಬು ಇಲ್ಲದಿರುವ ಅಥವಾ ಕಡಿಮೆ ಜೇಬು ಇರುವಂಥದ್ದು. ಅದರಲ್ಲಿ ಜೀನ್ಸ್ ಪ್ಯಾಂಟು ಮತ್ತು ಕುರ್ತಾ ಪೈಜಾಮನ್ನು ಆ, ನಿಷೇಧಿಸಲಾಗಿದೆ, ಅನುಮತಿ ಕೊಡೋದಿಲ್ಲ ಅಂತ ಕೊಟ್ಟಿದ್ದಾರೆ. ನೀವೇನಾದರೂ ಕುರ್ತಾ ಪೈಜಾಮ ಅಥವಾ ಜೀನ್ಸ್ ಪ್ಯಾಂಟ್ ಹಾಕೊಂಡ್ರೆ ನಿಮ್ಮನ್ನ ಅಲೋ ಮಾಡಲಿಕ್ಕೆ ಕೊಡೋಂಗಿಲ್ಲ. ಅದನ್ನು ಕಳಿಚಾದರೂ ನೀವೇನು ಮಾಡಬೇಕಾಗುತ್ತೆ? ಎಕ್ಸಾಮನ್ನು ಬರಬೇಕಾಗುತ್ತೆ. ಹೀಗಾಗಿ ನೀವು ಆಲ್ಮೋಸ್ಟ್ ಅಲ್ಲಿ ಏನು ಮಾಡಿ, ಒಂದು ನೈಟ್ ಪ್ಯಾಂಟು ಅಥವಾ ಏನೋ ಜೇಬು, ಎರಡೇ ಜೇಬು ಇರುವಂಥ ಒಂದು ಪ್ಯಾಂಟನ್ನು ಸಹಿತ ಹಾಕ್ಕೊಂಡು ಹೋಗ್ಬೋದು. ನೆಕ್ಸ್ಟ್ ಇವರೇನು ಹೇಳ್ತಾರೆ ಅಂತಂದರೆ, ಹಗುರವಾದ ಬಟ್ಟೆಗಳನ್ನು ಧರಿಸಿ ಅಂತ ಪುರುಷರಿಗೆ ಹೇಳ್ತಾರೆ. ಹಗುರವಾದ ಬಟ್ಟೆಗಳನ್ನು ಅಂತಂದರೆ ಅತಿ ಗಟ್ಟಿ ಇರುವಂಥದ್ದು, ಭಾರ ಇರುವಂಥ ವಸ್ತುಗಳನ್ನ ಹಾಕ್ಕೊಂಡ್ಬಂದರೆ ಅದರಲ್ಲಿ ಏನಾದರೂ ನೋಡಿ, ದೊಡ್ಡ ದೊಡ್ಡ ಬಟಾನ್ ಇತ್ತು ಅಂತಂದರೆ ಅದರಲ್ಲಿ ಡಿವೈಸಸ್ಗಳನ್ನು ಇಡುವಂಥ ಚಾನ್ಸ್ ಇದೆ, ಬ್ಲೂಟೂತ್ ಡಿವೈಸಸ್ಗಳನ್ನು ಇಡುವಂಥ ಚಾನ್ಸ್ ಇದೆ. ಹೀಗಾಗಿ ಅಂಥ ಬಟ್ಟೆಗಳನ್ನು ನೀವು ಹಾಕ್ಕೊಳ್ಳುವಂಗಿಲ್ಲ ಅಂಥೇಳಿ ಹೇಳ್ತಾ ಬರ್ತಾರೆ. ಜೀಪ್ ಪಾಕೆಟ್ ಅಂತ ಬರ್ತಾರೆ. ಭಾಳಷ್ಟು ಜೀನ್ಸ್ ಪ್ಯಾಂಟಲ್ಲಿ ನಾಲ್ಕು ನಾಲ್ಕು ಕಿಶೆಗಳಿರುವಂಥ ಪಾಕೆಟ್ ಇರುವಂಥ ಚೇ ಇದು ಪ್ಯಾಂಟ್ಗಳಿರ್ತವೆ, ಅಂಥವನ್ನು ಹಾಕ್ಕೊಳ್ಳುವಂಗಿಲ್ಲ. ನೆಕ್ಸ್ಟು ಶೂಗಳನ್ನು ಕಂಪಲ್ಸರಿಯಾಗಿ ನಿಷೇಧಿಸಲಾಗಿದೆ. ಶೂಗಳನ್ನು ಹಾಕ್ಕೊಂಡು ಹೋಗಿಲ್ಲ, ಸಾಧಾರಣವಾಗಿ ಒಂದು ಚಪ್ಪಲಿಗಳನ್ನು ಮಾತ್ರ ಧರಿಸ್ಕೊಂಡು ಹೋಗಬೇಕು. ನೆಕ್ಸ್ಟು ಕುತ್ತಿಗೆ ಸುತ್ತ ಯಾವುದೇ ರೀತಿ ಅಂತ ನಿಮ್ಮ ಆಲ್ಮೋಸ್ಟ್ ಅಲ್ಲಿ ಬಾಯ್ಸ್ ಕಡೆ ಏನಿರ್ತದೆ, ಪುರುಷರ ಹತ್ರ ಒಂದು ಕ ಉಂಗುರ ಇರ್ತದೆ ಅಥವಾ ಚೈನ್ ಇರ್ತದೆ, ಅವುಗಳನ್ನು ಸಹಿತ ಹಾಕ್ಕೊಳ್ಳುವಂಗಿಲ್ಲ. ಒಟ್ಟಾರೆಯಾಗಿ ಪುರುಷರು ಯಾವ ರೀತಿಯಾಗಿ ಇರಬೇಕು ಅಂತಂದರೆ, ನೀವು ಇಲ್ಲಿ ಪುರುಷರು ಅಂತ ಆ, ಇಟ್ಕೊಳ್ಳಿ. ಜಸ್ಟ್ ಸಿಂಪಲ್ ಆಗಿ ಒಂದು ಟೀ ಶರ್ಟನ್ನು ಹಾಕ್ಕೊಳ್ಳಿ, ರೌಂಡ್ ನೆಕ್ಕಿನ ಟೀ ಶರ್ಟನ್ನು ಹಾಕ್ಕೊಂಡು ಹಾಕ್ಕೊಳ್ಳಿ. ಒಂದು ನೈಟ್ ಪ್ಯಾಂಟ್ ಅಥವಾ ಯಾವುದಾದ್ರೂ ಒಂದು ಸಿಂಪಲ್ ಆದಂಥ ಒಂದು ಫಾರ್ಮಲ್ ಪ್ಯಾಂಟನ್ನು ಹಾಕ್ಕೊಳ್ಳಿ. ಹೆಚ್ಚು ಕಿಶೆ ಇರದೇ ಇರುವಂಥದ್ದು. ಆಲ್ಮೋಸ್ಟ್ ಅಲ್ಲಿ ಕಿಶೆ ಇರದೇ ಇರುವಂಥದ್ದು ಅಂದರೆ ಆಲ್ಮೋಸ್ಟ್ ಆಗಿ ಈಗಿನ ಕಾಲದಲ್ಲಿ ಒಟ್ಟು ನಾಲ್ಕು ಮಿನಿಮಮ್ ಕಿಶೆ ಅಂತೂ ಇದ್ದೇ ಇರ್ತದೆ. ಆದಷ್ಟು ಇರದೇ ಇದ್ದರೆ ಹಾಕ್ಕೊಂಬರ್ರಿ. ಒಂದು ಸ್ಲೀಪರ್ ಚಪ್ಪಲನ್ನು ಹಾಕ್ಕೊಂಬರ್ರಿ. ಒಂದು ಇಪ್ಪತ್ತು ರೂಪಾಯಿದು ಅಥವಾ ಮೂವತ್ತು ರೂಪಾಯಿದು ಆ ದಿನ ಖರೀದಿ ಮಾಡಿರಿ. ಅದರ ಸಲುವಾಗಿ ಅವುಗಳನ್ನು ಸಿಂಪಲ್ ಆದಂಥ ಸ್ಲೀಪರ್ಗಳನ್ನು ಹಾಕ್ಕೊಂಡು ಬನ್ನಿ. ಕೈಯಲ್ಲಿ ಉಂಗುರ ಇತ್ತಂದರೆ ಉಂಗುರ ಉಂಗುರವನ್ನು ತೆಗೆದು ಇಟ್ಕೊಂಡ್ಬನ್ನಿ. ಸುಮ್ಮನೆ ಎಕ್ಸಾಮ್ ಹಾಲ್ ಹೋದ ತಕ್ಷಣ ನಿಮ್ಮ ಬಂಗಾರದ ಉಂಗುರ ಅವ್ರು ತಗೊಂಡು ಮತ್ತು ಈ ಕಳೀತು, ಅದು ಎಕ್ಸ್ಚೇಂಜ್ ಆಯಿತು ಅಂದ್ರೆ ಪ್ರಾಬ್ಲಮ್ ಆಗುತ್ತೆ.
ಚೈನು ಗೀನು ಇತ್ತಂದರೂ ತಕ್ಕೊಂಡು ಹಾ ತಕ್ಕೊಂಡು ನೀವು ಎಕ್ಸಾಮಿಗೆ ಅಟೆಂಡ್ ಆಗಿ. ಇಷ್ಟು ಏನಿದೆ ಪುರುಷರು ಫಾಲೋಅಪ್ ಮಾಡಬೇಕು. ಇನ್ನು ಮಹಿಳೆಯರು ನೋಡ್ತಾ ಬರೋದಾಗಿತ್ತು ಅಂದರೆ ಮಹಿಳೆಯರಿಗೂ ಸಹಿತ ಅದೇ ರೀತಿಯಾಗಿ ಹೇಳ್ತಾ ಬರ್ತಾರೆ. ನೀವು ಸಹಿತ ಹೆಚ್ಚು ಬಟನ್ನು ಹೂಗಳನ್ನು ಧರಿಸುವಂತಿಲ್ಲ, ಹಾಗೆ ವಿಸ್ತಾರವಾದ ಕಸೂತಿಗಳನ್ನು ಧರಿಸುವಂತಿಲ್ಲ ಅಂಥೇಳಿ ಹೇಳ್ತಾ ಬರ್ತಾರೆ. ನೆಕ್ಸ್ಟ್ ಏನಿದೆ, ಪೂರ್ಣ ತೋಳಿನ ಬಟ್ಟೆಗಳನ್ನು ಸಹಿತ ಜೀನ್ಸ್ ಪ್ಯಾಂಟನ್ನು ಧರಿಸಬಾರ್ದು. ಮಹಿಳೆಯರು ಸಹಿತ ಹಾಫ್ ತೋಳಿನ ಬಟ್ಟೆಗಳನ್ನು ಧರಿಸಬೇಕು ಅಂಥೇಳಿ ಹೇಳ್ತಾರೆ. ಇಲ್ಲಿ ಒಂದು ಶಬ್ದವನ್ನು ಬಳಸ್ತಾರೆ, ಮುಜುಗರವಾಗದಂಥ, ಅಂದರೆ ನಿಮಗೂ ಮುಜುಗರ ಆಗಿರ್ಬಾರ್ದು, ನೋಡೋರಿಗೂ ಮುಜುಗರ ಆಗದೇ ಇರುವಂಥ ಬಟ್ಟೆಗಳನ್ನು ಹಾಕ್ಕೊಂಡು ಬರ್ರಿ ಅಂತ ಹೇಳ್ತಾರೆ. ಮತ್ತು ಚಪ್ಪಲಿಗಳನ್ನು ಸಹಿತ ಸಿಂಪಲ್ ಆದಂಥ ಚಪ್ಪಲಿಗಳನ್ನು ಕಡ್ಡಾಯವಾಗಿ ಧರಿಸಬೇಕು. ಇವೆಲ್ಲ ಶೂಗಳನ್ನು, ಅತಿ ಸ್ಟೈಲಿಶ್ ಶೂಗಳನ್ನು, ದಪ್ಪವಾಗಿರುವಂಥ ಶೂಗಳನ್ನು ತೊಗೊಂಬರ್ಬೇಡ. ಯಾಕಂದ್ರೆ ದಪ್ಪವಾದ ಶೂಗಳಲ್ಲಿ ಏನಾದರೂ ಡಿವೈಸಸನ್ನು ಇಡುವಂಥ ಚಾನ್ಸಸ್ ಇರ್ತದೆ. ಹೀಗಾಗಿ ಅದನ್ನು ಸಹಿತ ಅವಕಾಶ ಕೊಡೋದಿಲ್ಲ. ನೆಕ್ಸ್ಟು ನಿಮಗೂ ಸಹಿತ ಮಹಿಳೆಯರಿಗೆ ಏನಿದೆ, ವಿವಾಹಿತ ಮಹಿಳೆಯರು ಮಾತ್ರ ಮಂಗಳಸೂತ್ರ ಮತ್ತು ಕಾಲುಂಗುರ ಕೊಟ್ಟಿದ್ದಾರೆ. ಮಂಗಳಸೂತ್ರ ಅಂತಂದರೆ ಭಾಳ ಸಿಂಪಲ್ ಆದಂಥ ಮಂಗಳಸೂತ್ರ ಮತ್ತು ಕಾಲುಂಗುರಕ್ಕೆ ಮಾತ್ರ ಅವಕಾಶ ಇದೆ. ಉಳಿದಂತೆ ಯಾವುದೇ ಆಭರಣಗಳನ್ನು ಧರಿಸಬಾರ್ದು ಅಂತ ಕೊಟ್ಟಿದ್ದಾರೆ. ಹೀಗಾಗಿ ಮಹಿಳೆಯರು ಸಹಿತ ಅದೇ ರೀತಿ ಮಾಡಿ. ಒಟ್ಟಾರೆಯಾಗಿ ಇಲ್ಲಿ ಮಹಿಳೆ ಅಂತಂದರೆ ನೋಡಿ, ಇಲ್ಲಿ ಮಹಿಳೆ ಅಂದ ತಕ್ಷಣ ಇಲ್ಲಿ ಆಲ್ಮೋಸ್ಟ್ ಅಲ್ಲಾಗಿ ನೀವು ಯಾವುದೇ ರೀತಿಯಂಥ ಬಂಗಾರಗಳನ್ನು ಹಾಕ್ಕೊಳ್ಳುವಂಗಿಲ್ಲ. ಈಗ ಮೂಗುತಿ ಒಂದಿರ್ತದೆ, ಮೂಗುತಿ ಬಿಟ್ಟು ಕಿವಿದು ಇರ್ತದೆ ಆಲ್ಮೋಸ್ಟ್ ಆಗಿ ಬೇಕಾದ ತಕ್ಕೊಂಬನ್ನಿ. ಮತ್ತು ಉಂಗುರವನ್ನು ಹಾಕ್ಕೊಳ್ಳುವಂಗಿಲ್ಲ. ಮಂಗಳಸೂತ್ರ, ಮದುವೆ ಆದಂಥ ಮಹಿಳೆ ಮಾತ್ರ ಮಂಗಳಸೂತ್ರವನ್ನು ಮತ್ತು ಕಾಲುಂಗುರವನ್ನು ಅವಕಾಶ ಇದೆ. ಮತ್ತೇನಿದೆ, ನಾರ್ಮಲಾಗಿ ಟಾಪನ್ನು ಹಾಕ್ಕೊಳ್ಳಿ. ಟಾಪ್ ಫುಲ್ ಫುಲ್ ತೋಳಿನ ಟಾಪ್ ಇರ್ತದೆ, ನಮ್ಗೆ ಬೇಕಾದ್ರೆ ಒಂದಿನ ಕಟ್ ಮಾಡ್ಕೊ ಅಥವಾ ಫೋಲ್ಡ್ ಆದರೂ ಫೋಲ್ಡ್ ಮಾಡಲಿಕ್ಕೆ ಅವಕಾಶ ಕೊಡ್ತಾರೋ ಗೊತ್ತಿಲ್ಲ, ಕಟ್ ಆದರೂ ಮಾಡ್ಕೊಂಡು ನೀವು ಹಾಕ್ಕೊಳ್ಳಿ. ಸಿಂಪಲ್ ಆದಂಥ ಒಂದು ಪ್ಯಾಂಟನ್ನು ಹಾಕ್ಕೊಂಡು ಏನು ಚಪ್ಪಲಿ ಹಾಕ್ಕೊಂಡು, ಬರೀ ನಾರ್ಮಲ್ ಆದಂಥ ಚಪ್ಪಲಿಗಳನ್ನು ಹಾಕ್ಕೊಂಡು ನೀವು ಬರಲಿಕ್ಕೆ ಅವಕಾಶವಿದೆ ಅಂತೇಳಿ ಹೇಳಿದ್ದಾರೆ. ಆದರೆ ಒಂದು ಒಂದೊಂದು ಸಾರಿ ಆಗುತ್ತೆ, ಹಿಜಾಬ್ ಧರಿಸಿದಂಥ ಮಹಿಳೆ ಬಂದರೆ ಏನಾಗುತ್ತೆ ಅನ್ನುವಂಥ ಒಂದು ಪ್ರಶ್ನೆ ಬರುತ್ತೆ. ಇದರಲ್ಲಿ ಯಾವುದೇ ರೀತಿಯಾಗಿ ಆ ರೀತಿ ಆ ಆ ಕಂಡೀಷನ್ಸು ಕೊಟ್ಟಿಲ್ಲ. ಓಕೆ, ನೆಕ್ಸ್ಟ್ ಏನಾಗ್ತಾ ಇದೆ ಅಂತಂದರೆ ನಿಷೇಧಿತ ವಸ್ತುಗಳ ಬಗ್ಗೆ ಹೇಳಿದ್ದಾರೆ. ನಿಷೇಧಿತ ವಸ್ತುಗಳು ಯಾವ್ಯಾವುಗಳನ್ನು ತೊಗೊಂಡು ಹೋಗಬಾರ್ದು ಅನ್ನುವಂಥದ್ದೇ. ಇಲ್ಲಿ ಆಲ್ಮೋಸ್ಟ್ ಆಗಿ ಎಲೆಕ್ಟ್ರಾನಿಕ್ ಡಿವೈಸಸ್ಗಳನ್ನು ಯಾವುದು ತೊಗೊಂಡು ಹೋಗಬಾರ್ದು. ಆಲ್ಮೋಸ್ಟ್ ಆಗಿ ಎಲ್ಲರ ಕಡೆ ಇರುವಂಥ ಎಲೆಕ್ಟ್ರಾನಿಕ್ ಡಿವೈಸ್ ಅಂತಂದರೆ ಮೊಬೈಲ್ ಫೋನ್ ಇರ್ತದೆ, ಪೆನ್ಡ್ರೈವ್ ಇರ್ತದೆ, ಇಯರ್ಫೋನ್ ಇರ್ತದೆ, ಬ್ಲೂಟೂತ್ ಡಿವೈಸ್ ಇರ್ತದೆ, ಗಡಿಯಾರ ಇರ್ತದೆ. ಹೀಗಾಗಿ ಇವು ಯಾವುದನ್ನು ತೊಗೊಂಡು ಹೋಗಬಾರ್ದು. ಗೈ ಗಡಿಯಾರ ಅಂತೂ ತೊಗೊಂಡು ಹೋಗಲೇಬಾರ್ದು. ಯಾಕಂದರೆ ಅವರೇ ಅಲ್ಲೇ ಗೋಡೆ ಮೇಲೇ ಗಡಿಯಾರ ಇರ್ತದೆ, ಅದನ್ನೇ ನೋಡೋದು. ಇವನ್ನ ಯಾವುದೂ ತೊಗೊಂಡು ಹೋಗ್ಬೇಡ ಹೋಗುವಂಗಿಲ್ಲ. ನೆಕ್ಸ್ಟ್ ತಿನ್ನುವ ಪದಾರ್ಥಗಳನ್ನು ಸಹಿತ ಯಾವುದೇ ರೀತಿಯಾಗಿ ನಿಷೇಧಿಸಲಾಗಿ, ಕುಡಿಯುವ ನೀರು ಸಹಿತ ಅನುಮತಿ ಕೊಡುವಂಗಿಲ್ಲ. ಯಾವುದೇ ಬಾಟ್ಲ್, ಮೊದಲೆಲ್ಲ ಟ್ರಾನ್ಸ್ಪರೆಂಟ್ ಬಾಟ್ಲಿಗೆ ಅವಕಾಶ ಇತ್ತು, ಈಗ ಅದು ಸಹಿತ ಕೊಡೋದಿಲ್ಲ ಅಂತ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಏನಿದೆ, ಅವರೇ ನೀರನ್ನು ಕೊಡ್ತಾರಂತೆ. ಎಕ್ಸಾಮ್ ಹಾಲಲ್ಲಿ ಅವರೇ ಕುಡಿಲಿಕ್ಕೆ ನೀರು ನಿಮಗೆ ಕೊಡ್ತಾರೆ. ಮತ್ತು ಪೇ ಆಲ್ಮೋಸ್ಟ್ ಅಲ್ಲಾಗಿ ಪೆನ್ಸಿಲು, ಎರೇಸರು ಇವು ಯಾವುದನ್ನು ಒಯ್ಲಿಕ್ಕೆ ಹೋಗ್ಬೇಡಿ. ಯಾಕಂತಂದರೆ ಅಲ್ಲಿ ಓ ಎಮ್ ಆರ್ ಸೀಟ್ ಇರ್ತದೆ, ಎರೇಸ್ ಮಾಡಲಿಕ್ಕಾಗುತ್ತೆ, ಏನದಕ್ಕೂ ಅವಕಾಶ ಇಲ್ಲ, ಅವಕಾಶ ಇರುವಂಗಿಲ್ಲ. ನೆಕ್ಸ್ಟ್ ಟೋಪಿ ಮತ್ತು ಹ್ಯಾಟನ್ನು ಧರಿಸ್ಬಾರ್ದು. ಕೆಲವೊಂದು ಜನ ಕ ರೂಢಿಯಾಗಿರ್ತದೆ ಕ್ಯಾಪ್ ಧರಿಸೋದು, ಟೋಪಿ ಧರಿಸುವಂಥದ್ದು, ಇದನ್ನು ಸಹಿತ ನಿಷೇಧಿಸಲಾಗಿದೆ. ಮಾಸ್ಕನ್ನು ಸಹಿತ ಧರಿಸುವಂಗಿಲ್ಲ. ಈಗೆಲ್ಲ ಕರೋನಾ ಇಲ್ಲ, ಹೀಗಾಗಿ ಯಾವುದೇ ರೀತಿಯಾದ ಮಾಸ್ಕನ್ನು ಧರಿಸುವಂಗಿಲ್ಲ. ಅಂದರೆ ಇವುಗಳನ್ನು ಇಷ್ಟು ಸಹಿತ ನೀವೇನು ಮಾಡಬೇಕಾಗುತ್ತೆ, ನಿಷೇಧಿಸಬೇಕಾಗುತ್ತೆ.
ಓಕೆ, ಇದಾದ ನಂತರ ಬರುವಂಥದ್ದು ಏನು ಅಂತಂದರೆ, ಯಾವ ಏನನ್ನು ತೊಗೊಂಡು ಹೋಗ್ಬೇಕಪ್ಪ ಹಂಗಿತ್ತಂದರೆ ಅಂತಂದರೆ, ಇಲ್ಲಿ ನೋಡಿ, ನಿಮ್ಮೊಂದು ಹಾಲ್ ಟಿಕೆಟ್ ತೊಗೊಂಡು ಹೋಗ್ಬೇಕು, ನಿಮ್ಮ ಒಂದು ಗುರುತಿನ ಫೋಟೋ. ಗುರುತಿನ ಫೋಟೋ ಅಂತಂದರೆ ಆಧಾರ್ card, PAN card, election card ಅಥವಾ ಗೌರ್ಮೆಂಟ್ ಕೊಟ್ಟಂಥ ಯಾವುದಾದ್ರೂ ಒಂದು ಕಾರ್ಮಿಕ ಕಾರ್ಡ್ ಇರ್ತದಲ್ಲ, ಅವುಗಳನ್ನು ನೀವು ತೊಗೊಂಡು ಹೋಗ್ಬೇಕು. ಆಲ್ಮೋಸ್ಟ್ ಎಲ್ಲ ಎಲ್ಲರ ಕಡೆ ಆಧಾರ್ ಕಾರ್ಡ್ ಇರ್ತದೆ, ಆಧಾರ್ ಕಾರ್ಡನ್ನು ತೊಗೊಂಡೋಗಿ ಮತ್ತು ನಿಮ್ಮ ಹಾಲ್ ಟಿಕೆಟನ್ನು ತೊಗೊಂಡೋಗಿ. ಮತ್ತು ಒಮ್ಮೆ ನೀವು ಎಂಟರ್ ಆದರೆ ಕೊನೆಯ ಬೆಲ್ ಆಗೋವರೆಗೂ ನಿಮ್ಮನ್ನು ಬಿಡೋಂಗಿಲ್ಲ. ಅಂದರೆ ಒಟ್ಟಾರೆಯಾಗಿ ಇವರು ಇಲ್ಲಿ ಹೇಳ್ತಾ ಇರೋದು ಏನು ಅಂತಂದರೆ, ಸಿಂಪಲ್ಲಾಗಿ ಬರಬೇಕು. ಓಕೆ, ಇವು ಇಷ್ಟುಗಳನ್ನು ತೊಗೊಂಡು ಹೋಗಬೇಕು ಅಂತಂದರೆ, ಪಿಕ್ಚರ್ಲಿ ನಾವು ಹೇಳಬೇಕಾಗಿತ್ತು ಅಂದರೆ, ಸಿಂಪಲ್ಲಾಗಿ ಅಂತಂದರೆ ಯಾವುದೇ ರೀತಿಯಾದಂಥ ಬಂಗಾರ ವಸ್ತುಗಳಿರಬಾರ್ದು, ಸಿಂಪಲ್ ಆದಂಥ ಅಂಗಿ ಇರಬೇಕು, ಪ್ಯಾಂಟ್ ಇರಬೇಕು, ಸಿಂಪಲ್ ಆದಂಥ ಚಪ್ಪಲಿಗಳಿರಬೇಕು, ಓಕೆ, ಹಾಲ್ ಟಿಕೆಟ್ ಇರಬೇಕು, ನೆಕ್ಸ್ಟ್ ನಿಮ್ಮದೊಂದು ಗುರುತಿನ ಚೀಟಿ ಇರಬೇಕು. ಇಷ್ಟು ತೊಗೊಂಡೋಗಿ ನೀವು ಎಕ್ಸಾಮನ್ನು ಬರೀಲಿಕ್ಕೆ ಅವಕಾಶವಿದೆ ಅಂತೇಳಿ ಇವರು ಹೇಳಿದ್ದಾರೆ. ಓಕೆ, ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ KSETನ ಗ್ರೂಪ್ ಗುಂಪಿದೆ, ಇಂಟ್ರೆಸ್ಟ್ ಇದ್ದವರು ಜಾಯಿನ್ ಆಗ್ಬೋದು. Okay, thank you.